ಇದು ಅದಾದ್ಮೇಲೆ ಯಾರೋ ಕಣ್ಣು ಬಿತ್ತು ಅದ್ರ ಮೇಲೆ. ಕಣ್ಣು ಬಿದ್ದ ಮೇಲೆ ಇದು ನಾರಾಯಣ ಸ್ವಾಮಿ ಇಲ್ಲಿ ಬಂದು ಇದು ಮಾಡ್ಬಿಟ್ಟವ್ರೆ ಅಂತ ಹೇಳಿ ಎಲ್ಲೋ ನನ್ನ ಕಾಣದ ಕೈಗಳು ಹಿಂದೆ ಏನೋ ಕೆಲಸ ಮಾಡಕ್ ಶುರು ಮಾಡಿದ್ವು. ಏನೂ ಕಟ್ಟದೇ ಇರೋರ್ಗು, ಏನೂ ಇಲ್ಲದೆ ಇರೋರ್ಗು ಈಗಾಗಲೇ ಸೇಲ್ ಡೀಡ್ಗಳಾಗೋಗಿವೆ. KDBನಲ್ಲಿ ಬೇಕಾದಷ್ಟು, ಒಂದು ಎರಡಲ್ಲ, ನೂರಾರು ಕೇಸಿವೆ. ಸುಮ್ಮನೆ ಒಂದು ಸೆಕ್ಯೂರಿಟಿ ಹೌಸ್ ಇದನ್ನ ಕಟ್ಟಿ ತಗೊಂಡಿರೋ ಲ್ಯಾಂಡನ್ನ ಸೇಲ್ ಡೀಡ್ ಮಾಡ್ಕೊಂಬಿಟ್ಟಿರೋರು ಇದ್ದಾರೆ, ಬೇಕಾದಷ್ಟಿವೆ. ಆ ಲ್ಯಾಪ್ಸಸ್ ಬಗ್ಗೆ ಈಗ ಹೋಗಲ್ಲ ನಾನು, ಮುಂದೆ ಮಾತಾಡೋಣ. ನಂದೇನಾಗಿದೆ, ಒಂದು ಶೆಡ್ ಕಟ್ಟಿದೆ, ಆದ್ರೆ ಇಮ್ಮಿಡಿಯೇಟ್ಲಿ ನನಗೆ ಹುಷಾರಿಲ್ಲದೆ ಆಯ್ತು. 2010, 11, 12 ಹುಷಾರಿಲ್ಲದೆ ನಾನು ಎಲ್ಲಿ ಹೋಗಕ್ಕಾಗಿಲ್ಲ. ಆ ಸಂದರ್ಭದಲ್ಲಿ ನಾನು ಕಟ್ಟಬೇಕಾಗಿತ್ತು, ಕಟ್ಟಲಿಲ್ಲ. ಅದನ್ನು ಇದಿಟ್ಕೊಂಡು ಕ್ಯಾನ್ಸಲ್ ಮಾಡಿಬಿಟ್ರು ನಂದು. ಸರ್ಕಾರ ಯಾರ್ದಿದ್ದು ಕ್ಯಾನ್ಸಲ್ ಮಾಡಿದಾಗ? ಸಿದ್ದರಾಮಯ್ಯನವರ ಸರ್ಕಾರ 13, 14, 15ರಲ್ಲಿ. ಮಂತ್ರಿಗಳು ನಮ್ಮ ಇವರು ದೇಶಪಾಂಡೆ ಅವರು, ಯಾಕೆ ಹಿಂಗ್ ಮಾಡಿದ್ರು, ನನ್ನನ್ನು ಏನು ಕೇಳಿದಿರಾ ಅಂತ ಮಾಡ್ಬಿಟ್ರಲ್ಲ ಅಂತೇಳಿ ನಾನು ದೇಶಪಾಂಡೆ ಅವ್ರಿಗೆ ಹೋಗಿ ಕೇಳಿದೆ. ನನಗೆ ಪರಿಚಯನೇ, ಬಟ್ ಅವರು ಕೇರೇ ಮಾಡಲಿಲ್ಲ. ಖರ್ಗೆ ಸಾಹೇಬ್ರಿಗೆ ಹೇಳಿದೆ, ಸರ್ ಹಿಂಗೆ ಮಾಡ್ಬಿಟ್ಟಿದ್ದಾರೆ, ಒಂದು ಮಾತು ಹೇಳಿ ಅದನ್ನು ಇದು ಮಾಡಿಸ್ಬೇಕಂತ. ಅವ್ರು ಯಾರು ನನ್ನ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಿಲ್ಲ. ಓ, ಇದನ್ನ ಈ ರೀತಿ ಮಾಡಿದ್ರೆ ಆಗೋದಿಲ್ಲ ಅಂತೇಳಿ I went to the court. ಕೋರ್ಟಲ್ಲಿ ಹೋಗಿ ಇದು ನಾನು ಕೇಸ್ ಹಾಕಿದೆ, ಸ್ಟೇ ಕೊಟ್ಟರು. ಸ್ಟೇ ಕೊಟ್ಟ ಮೇಲೆ 4-5 ವರ್ಷ ತೊಳೆದೋಯ್ತದು. ಅದಾದ್ಮೇಲೆ ಕೋರ್ಟಲ್ಲಿ ತೀರ್ಪಾಯ್ತು. ತೀರ್ಪಾಗಿ ಯಾವುದೇ ಕಾರಣಕ್ಕೆ ಇದನ್ನು ಕ್ಯಾನ್ಸಲ್ ಮಾಡೋದಲ್ಲ, ಕ್ಯಾನ್ಸಲ್ ಮಾಡಕ್ ಬರಲ್ಲ. ಯಾಕಂದ್ರೆ ನಾನು ತಗೊಂಡು 18 ವರ್ಷ ಆಗೋಗಿದೆ, ಅವ್ರ ಲೀಸ್ ಪೀರಿಯಡ್ ಇರೋದು 10 ವರ್ಷ, ನಂದು ಇವಾಗ 18 ವರ್ಷ ಆಗ್ಬಿಟ್ಟಿದೆ. ಅದಾದ್ಮೇಲೆ ಏನ್ ಮಾಡ್ತಾರೆ, ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ. ಕೋರ್ಟು ಕೂಡ ಆದೇಶ ಮಾಡ್ತದೆ, ನೀವು ಹೋಗಿ ಅಪ್ಲಿಕೇಶನ್ ಕೊಟ್ಟು 10% ಪೆನಾಲ್ಟಿ ಕಟ್ಟಿಬಿಡಿ. 10% ಪೆನಾಲ್ಟಿ, ನಾವು ಎಷ್ಟು ಅಮೌಂಟ್ಗೆ ತಗೊಂಡಿರ್ತೀವೋ ಅದರ ಮೇಲೆ 10% ಪೆನಾಲ್ಟಿ ಹಾಕ್ತಾರೆ. ಆ ಪೆನಾಲ್ಟಿಯನ್ನು ಕಟ್ಟಿ ಅದಾದ್ಮೇಲೆ ಅವರೇ ಹೇಳ್ತಾರೆ ಮೌಖಿಕವಾಗಿ ಡಿಪಾರ್ಟ್ಮೆಂಟ್ರು, ಸರ್ ಇನ್ನೊಂದು 100 by 100 site ಕಟ್ಟಿಬಿಡಿ, ಶೆಡ್ ಕಟ್ಟಿಬಿಡಿ. ಈಗ 100 by 100 ಶೆಡ್ಡೂ ಕಟ್ಟಿ ಆಗೋಯ್ತು. ನಮ್ಗೆ ಅವ್ರು ನೋಟಿಸ್ ಮೊದಲು ಕೊಟ್ಟಾಗ 16% ಕಟ್ಟಿದ್ದೀರಿ, 16%, ಇನ್ನೂ ನೀವು ಇನ್ನೂ ಕಟ್ಟಬೇಕಾಗ್ತದೆ ನೀವು ಅಂತೇಳಿ ನನಗೆ ನೋಟಿಸ್ ಕೊಡ್ತಾರೆ. ಆವಾಗ 100 by 100 site ಕಟ್ತೇನೆ.
ಅದಾದ್ಮೇಲೆ ವಾಟರ್ ಟ್ಯಾಂಕು, ಅದಾದ್ಮೇಲೆ ಸೆಕ್ಯೂರಿಟಿ ಶೆಡ್ಡು, ಪಾರ್ಕಿಂಗ್ ಪ್ಲೇಸು, ಲಾರಿಗಳು. ಈಗ ಶೆಡ್ಗೆ ಹೋದ್ರೆ ಪಾರ್ಕಿಂಗ್ ಪ್ಲೇಸ್ ಬೇಕಲ್ಲ, ಪಾರ್ಕಿಂಗ್ ಪ್ಲೇಸ್ ಇಷ್ಟು ಬಿಡ್ಬೇಕು, ಪಾರ್ಕಿಂಗ್ ಪ್ಲೇಸ್ ಲೆಕ್ಕ ಇಲ್ಲ ಇವ್ರಿಗೆ. ಇವಾಗ ನಾನು ಪಾರ್ಕಿಂಗ್ ಎಲ್ಲಿ ಮಾಡ್ಬೇಕು ಅವಾಗ? ಇಷ್ಟೆಲ್ಲ ಮಾಡಿ ನಾನು ಲೆಟ್ರು ಕೊಡ್ತೇನೆ, ಯಾಕಂದ್ರೆ ಬೇರೆಯವರೆಲ್ರಿಗೂ ಕೊಟ್ಬಿಟ್ಟಿದ್ದಾರೆ ಸೇಲ್ ಡೀಡ್ಗಳು, ಅದರಿಂದ ನನಗೂ ಸೇಲ್ ಡೀಡ್ ಮಾಡ್ಕೊಡಿ ಅಂತ ಕೇಳ್ತೀನಿ. ಒಂದು ಸಮಯ ನನ್ನಲ್ಲಿ ಲ್ಯಾಪ್ಸಸ್ ಇದ್ರೆ ನೀವು ನನ್ನನ್ನು ಕೇಳ್ಬೋದು, ಇನ್ನೂ ಕಟ್ಟಬೇಕಾಗಿದೆ, ಇನ್ನೂ ಇದು ಸಾಲದು, ಇನ್ನೂ ಒಂದು ಶೆಡ್ ಕಟ್ಟಿ ಹೇಳಿ, ಅದು ಬೇರೆ ವಿಷಯ. ಇವತ್ತು ಮಾನ್ಯ ಸಚಿವರು MB Patil ಅವರು, ಅವ್ರ ಬಗ್ಗೆ ನನಗೆ ಬಹಳ ಗೌರವ ಇದೆ, ಬಹಳ ಸಿಕ್ಕಿದಾಗ ಬಹಳ ವಿಶ್ವಾಸದಿಂದ ಮಾತಾಡ್ತಾರೆ, ಅದು ಬೇರೆ ವಿಷಯ. ಇಲ್ಲಿ ನನ್ನನ್ನು ಆಪಾದನೆ ಮಾಡುವಾಗ ಶೆಡ್ ಗಿರಾಕಿ ಅಂತ ಹೇಳಿದ್ದಾರೆ, ಇವ್ರಿಗೊಂದು ಶೆಡ್ ಕಟ್ಟೋ ಯೋಗ್ಯತೆ ಇಲ್ಲ ಅಂತ ಹೇಳಿದ್ದಾರೆ. ಎಸ್, ನನಗೆ ಯೋಗ್ಯತೆ ಇದ್ದಿದ್ರೆ, ನಾನು ಎಲ್ಲಾದ್ರೂ ಲೂಟಿ ಮಾಡಿದ್ದಿದ್ರೆ, ನಾನು ಕೋಟ್ಯಾಧಿಪತಿ ಆಗಿದ್ದಿದ್ರೆ ಖಂಡಿತ ಅವ್ರು ಹೇಳೋದು ಸರಿ, ದೊಡ್ಡದಾಗಿ ನಾನೊಂದು 50 ಎಕರೆ ತಗೊಂಡು ಕಟ್ಟಬಹುದಾಗಿತ್ತು. ನಾನು ಸದನದಲ್ಲಿ ನಿಂತು ಹೇಳಿದ್ದೀನಿ, ಅವರಿದ್ರೋ ಇಲ್ಲ ಗೊತ್ತಿಲ್ಲ, I came from a dust ಅಂತ ಹೇಳಿದ್ದೀನಿ. ನಾನು ಧೂಳಿನಿಂದ ಬಂದಿರೋನು, ನನಗೆ ಅಷ್ಟೆಲ್ಲ ಯೋಗ್ಯತೆಗಳು ಶ್ರೀಮಂತಿಕೆ ನನಗಿಲ್ಲ. ಆದ್ರೆ ಇರ್ಲಿ, ಅವ್ರು ಏನ್ ಬೇಕಾದ್ರೂ ಹೇಳಿ, ಅದು ಅವ್ರು ನನ್ನ ಶೆಡ್ ಗಿರಾಕಿ ಅಂದಾಗ ನಾನು ಶೆಡ್ಡೇ ಕಟ್ಟಿರೋದಲ್ವಾ, ಅದರಿಂದ ಅವ್ರು ನನ್ನ ಶೆಡ್ ಗಿರಾಕಿ ಅಂತಂದ್ರೆ ತಪ್ಪೇನಿದೆ? ತಪ್ಪೇನಿಲ್ಲ, ನಾನು ಕಟ್ಟಿರೋದೇ ಶೆಡ್ಡು.